ಪ್ರೀತಿಯ ಸ್ನೇಹಿತರೆ, ಇವತ್ತು ಖಗ್ರಾಸ ಚಂದ್ರಗ್ರಹಣ ಎಲ್ರಿಗೂ ಗೊತ್ತೇ ಇದೆ. ಹೆಚ್ಚಿಗೆ ಏನು ಪದಾರ್ಥಗಳನ್ನ ಮಾಡಿ ಇಟ್ಕೊಳ್ಳೋಂಗಿಲ್ಲ, ಫ್ರಿಡ್ಜಲ್ಲೂ ಇಟ್ಕೊಳ್ಳೋಂಗಿಲ್ಲ. ಸೊ ಆದ್ದರಿಂದ ಇವತ್ತಿಗಾಗುವಷ್ಟು ಮಾತ್ರ ನಾನು ರುಚಿಕರವಾದ ಆರೋಗ್ಯಕರವಾದ ಅಲಸಂದೆ ಕಾಳಿನ ಹುಳಿ ಮಾಡಿದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ನೀವು ಒಂದಿನಕ್ಕೆ ಈ ರೀತಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿ ಚೆನ್ನಾಗಿರುತ್ತೆ. ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ರೊಟ್ಟಿಗೆ, ಊಟಕ್ಕೆ, ರಾಗಿ ಹಿಟ್ಟಿಗೆಲ್ಲ ಹೇಳಿ ಮಾಡಿಸ್ದಂಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ವಿಡಿಯೋ ಸಂಪೂರ್ಣವಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ಈಗ ಈ ಸಾರು ಮಾಡೋ ವಿಧಾನವನ್ನು ನೋಡೋಣ. ನೋಡಿ ಸ್ನೇಹಿತರೆ, ಸ್ವಲ್ಪ ಅಲಸಂದೆ ಕಾಳನ್ನ ರಾತ್ರಿಯೇ ನಾನು ನೆನೆಸಿಟ್ಕೊಂಡಿದ್ದೆ. ಒಂದು ಗ್ಲಾಸ್ ಆಗುವಷ್ಟು, ಮೀಡಿಯಮ್ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ರಾತ್ರಿಯೇ ಅಲಸಂದೆ ಕಾಳನ್ನ ನೆನೆ ಹಾಕಿಟ್ಕೊಂಡಿದ್ದೆ. ಈಗ ಚೆನ್ನಾಗಿ ತೊಳೆದು ಮತ್ತೆ ನೀರು ಸೋರು ಹಾಕಿ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಬರೀ ಅಲಸಂದೆ ಕಾಳು ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಇದ್ರ ಜೊತೆಗೆ ಒಂದೆರಡು ಆಲೂಗೆಡ್ಡೆ ಮತ್ತು ಒಂದೆರಡು ಬದನೆಕಾಯಿ ಇದನ್ನು ಸಹ ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಎರಡು ಹುಳಿ ಟೊಮೆಟೊ, ಇದನ್ನೆಲ್ಲ ಹೆಚ್ಚಾಕಿ ನಾನು ಕುಕ್ಕರಲ್ಲಿ 2 ವಿಷಲ್ ಕೂಗಿಸ್ಕೊಂಡು ಬರ್ತೀನಿ. ಟೊಮೆಟೊವನ್ನು ಸಹ ಹೆಚ್ಚು ಹಾಕ್ಕೊತೀನಿ, ಹಾಗೆ ಉಂಡೆ ಹಾಕೋಲ್ಲ. ನೋಡಿ, 2 ವಿಷಲ್ ಕೂಗಿಸ್ಕೊಂಬಂದಿದ್ದೀನಿ, ಪ್ರೆಷರ್ ಇಳಿದಿದೆ. ಈಗ ತೆಗೆದು ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬೆಂದೋಗಿದೆ. ಈಗ ಇದನ್ನೆಲ್ಲ ಸಾರು ಮಾಡುವಂಥ ಈ ಚಿಕ್ಕ ಪಾತ್ರೆಗೆ ಹಾಕ್ಕೊತೀನಿ. ನಂತರ ಈಗ ಈ ಸಾರಿಗೆ ರುಬ್ಕೋಬೇಕಲ್ಲ ನಾವು ಮಸಾಲೆ, ಏನೇನು ತೊಗೋತೀನಿ ಅನ್ನೋ ಪದಾರ್ಥಗಳನ್ನ ವಿವರಣೆಯನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬೆಂದು ಕದ್ರು ಹೋಗಿದೆ ಅಂತ. ಇಲ್ಲಿ ನಾನು ಸ್ವಲ್ಪ ಬೆಂದಿರ್ತಕ್ಕಂಥ ಕಾಳನ್ನ ತೊಗೊಂಡಿದ್ದೀನಿ. 1.5 ಸ್ಪೂನಷ್ಟು ಪುಟಾಣಿ ಅಂದರೆ ಹುರಿಗಡಲೆ ತೊಗೊಂಡಿದ್ದೀನಿ. ಸ್ವಲ್ಪ ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಸ್ವಲ್ಪ ತೊಗೊಳ್ಳಿ. ಒಂದು ಹುಳಿ ಟೊಮೆಟೊ, ಹುಣಸೆಹಣ್ಣು ಹುಳಿ ಮತ್ತು ಈರುಳ್ಳಿ, ಸ್ವಲ್ಪ ತೆಂಗಿನಕಾಯಿ. ಈಗ ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಂಬರ್ತೀನಿ ನಾನು. ನೋಡಿ, ಎಲ್ಲವನ್ನು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೀವು ಬೆಳ್ಳುಳ್ಳಿ ಶುಂಠಿ ಬಳಸೋರು ಹಾಕ್ಕೋಬೋದು. ಈಗ ನಾವು ಬೇರೆ ನೀರು ಬಳಸೋ ಹಾಗಿಲ್ಲ. ಈಗ ಬೆಂದಿರ್ತಕ್ಕಂಥ ಈ ಕಟ್ಟಿದೆಯಲ್ಲ, ಇದರಲ್ಲೇ ನಾವು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರಬೇಕು. ನೋಡಿ, ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಸ್ವಲ್ಪ ಮನೆಯಲ್ಲಿ ಮಾಡಿರ್ತಕ್ಕಂಥ ಖಾರದ ಪುಡಿ, ಅಲ್ಲಿ ಅಚ್ಚ ಖಾರದ ಪುಡಿನೂ ಹಾಕಿರ್ತೀವಿ, ನೋಡಿಕೊಂಡು ನೀವು ಖಾರನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಮತ್ತು ಹುಣಸೆ ಹುಳಿ, ನಿಮಗೆ ನಾವಾಗ ತೋರಿಸಿದ್ನಲ್ಲ ಆ ಹುಳಿ, ಇದನ್ನೆಲ್ಲ ಹಾಕಿ ಆ ಪಾತ್ರೆಗೆ ಮಿಕ್ಸ್ ಮಾಡಿ ಎಲ್ಲ ಹಾಕ್ಕೊಂಡು ಸಾರು ಎಷ್ಟು ಬೇಕೋ ಅಷ್ಟು ಹದವನ್ನು ಹಾಕ್ಕೊಂಡು ನಾನು ಸ್ಟವ್ ಮೇಲಿಡ್ತೀನಿ. ನಂತರ ಕುದ್ದ ನಂತರ ನಿಮಗೆ ಶೇರ್ ಮಾಡ್ತೀನಿ. ಎಲ್ಲವನ್ನು ಇಲ್ಲಿಗೆ ಹಾಕ್ಕೊಂಡು ತುಂಬ ಮಾಡ್ಕೊತೀನಿ. ಇವತ್ತು ಪೂರ್ತಿ ಬೇಕಲ್ಲ, ಅದಕ್ಕೋಸ್ಕರ.
ನೋಡಿ, ಇಷ್ಟು ಮಾಡ್ಕೊಂಡಿದ್ದೀನಿ, ನಮಗಿಷ್ಟು ಸಾಕಾಗೋದೇ ಇಲ್ಲ. ನಮ್ಮಲ್ಲಿ ಸಾರು ಬಳಕೆ ಹೆಚ್ಚಿಗೆ, ನಾವು ತೆಳ್ಳಗೆ ತಟ್ಟೆ ತುಂಬ ಹಾಕ್ಕೊಂಡು ಕಲಸ್ಕೊಂಡು ತಿನ್ನೋದು. ಕೆಲವರು ಗಟ್ಟಿ ಪಿಷ್ಟೆ ಹಾಕಿ ತಿಂತಾರೆ, ನಮ್ಗೆ ಅದು ಆಗೋದಿಲ್ಲ. ನೋಡೋಣ, ಇವತ್ತಿಗೆ ಸಾಕಾಗತ್ತೆ ಅಂತ ತಿಳ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಸಾರು ಕುದಿ ಬಂತು. ಈಗ ನಾನು ಅದನ್ನು ರುಚಿ ನೋಡಿದೆ. ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಬಹಳ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ. ನೀವು ಒಮ್ಮೆ ಈ ವಿಧಾನದಲ್ಲಿ ಮಾಡಿ ನೋಡಿ. ಇಲ್ಲಿ ನೀವು ಬೆಳ್ಳುಳ್ಳಿ, ಶುಂಠಿ ಎಲ್ಲ ಬಳಸೋರು ಧಾರಾಳವಾಗಿ ನಿಮ್ಮ ಇಷ್ಟಕ್ಕೆ ಅನುಸಾರವಾಗಿ ನೀವು ಬಳಸ್ಕೋಬಹುದು, ಅದರಲ್ಲಿ ಅಭ್ಯಂತರ ಏನೂ ಇಲ್ಲ. ನೋಡಿ, ಒಗ್ಗರಣೆ ಪ್ಯಾನ್ ಇಟ್ಟಿದ್ದೀನಿ. ಒಂದು 2-3 ಸ್ಪೂನ್ ತುಪ್ಪ ಹಾಕಿದೆ, ಅದು ಕರಗ್ತಾ ಇದೆ. ಅದು ಸಂಪೂರ್ಣ ಕರಗಲಿ. ತುಪ್ಪ ಎಲ್ಲ ಕರಗಿದೆ. ಈಗ ಸಾಸಿವೆ ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ಮೊದಲಿಗೆ ಅದು ಚಿಟಪಟ ಅಂತ ಸಿಡಿಬೇಕು. ಸಿಡಿದ ನಂತರ ನೋಡಿ, ಸಂಪೂರ್ಣ ಸಿಡಿದ ನಂತರ ಸ್ಟೌವನ್ನು ಆಫ್ ಮಾಡಿಕೊಂಡು ಒಣಮೆಣಸಿನ್ಕಾಯಿ ಮತ್ತು ಪುಡಿ ಹಿಂಗು, ಮಸ್ಟ್ ಆ್ಯಂಡ್ should ಪುಡಿ ಹಿಂಗನ್ನ ನೀವು ಇಲ್ಲಿ ಬಳಸಲೇಬೇಕು. ಯಾಕಂದರೆ ನಾವಿಲ್ಲಿ ಬೆಳ್ಳುಳ್ಳಿ ಆಗಲಿ ಏನನ್ನು ಬಳಸಿರೋದಿಲ್ಲ, ವಾಯು ಇರುತ್ತಲ್ವ ಆಲೂಗೆಡ್ಡೆ, ಅಲಸಂದೆ ಕಾಳೆಲ್ಲ, ಆದ್ದರಿಂದ ಪುಡಿ ಹಿಂಗನ್ನ ಹಾಕಿ ಈಗ ಒಗ್ಗರಣೆಯನ್ನು ಕೊಟ್ಬಿಡೋಣ ಸಾರಿಗೆ. ನೋಡಿ, ಗಮ್ಮತ್ತಾದ ಒಗ್ಗರಣೆಯೊಂದಿಗೆ ರುಚಿಕರವಾದ ಆರೋಗ್ಯಕರವಾದ ನಮ್ಮ ಮನೆಯ ಅಲಸಂದೆ ಕಾಳು ಸಾರು ಅಥವಾ ಹುಳಿ ರೆಡಿ ಆಯಿತು. ಇದು ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ.